ಸ್ನೇಹಿತರೆ ನಮಸ್ಕಾರ. ನಾನೀಗ ನಮ್ಮ ತೋಟಕ್ಕೆ ಬಂದಿದ್ದೇನೆ. ಲಾಸ್ಟ್ ಟೈಮ್ ಊರಿಗೆ ಬಂದಾಗ ನಾನು ಕೆಲವೊಂದು ಗಿಡಗಳಿಗೆ, ಕಾಡು ಹಿಪ್ಪಲಿ ಗಿಡಗಳಿಗೆ ಕಾಳು ಮೆಣಸಿನ ಸಯನನ್ನು ಕಸಿ ಕಟ್ಟಿ ಹೋಗಿದ್ದೆ. ಅದೀಗ ಕೆಲವೊಂದೆಲ್ಲ ಚಿಗುರಿದೆ. ಈಗ ನಾನು ನಿಮಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ. ಈಗ ಇದು ನೋಡ್ಬೋದು, ನಾನಿದು ಲಾಸ್ಟ್ ಟೈಮ್ ಇದಕ್ಕೆ ಕಸಿ ಕಟ್ಟಿ ಹೋಗಿದ್ದೆ. ಅದನ್ನು ಇಲ್ಲಿ ನೀವು ನೋಡಿದರೆ, ಇದನ್ನು ನಾನೀಗ ಓಪನ್ ಮಾಡಿ ನಿಮ್ಗೆ ತೋರಿಸೋಣ ಅಂತ. ಇಲ್ಲಿ ನೋಡಿ, ಇದು ಕಸಿ ಕಟ್ಟಿದ್ದು ಇಲ್ಲಿ ಚಿಗುರಿದೆ. ಇದಕ್ಕೀಗ ನಾನು ಪುನಃ ಇದೇ ಪ್ಲಾಸ್ಟಿಕ್ಕನ್ನು ಇದಕ್ಕೆ ಸಿಕ್ಕಿಸ್ತೇನೆ. ನಾನು ನಿಮ್ಗೆ ತೋರಿಸೋಣ ಅಂತ ಪ್ಲಾಸ್ಟಿಕ್ಕನ್ನು ಓಪನ್ ಮಾಡಿದೆ. ಇಲ್ಲಿ ಸಹ ನೀವು ನೋಡ್ಬೋದು, ಇದು ಒಂದು, ಇದು ಸಹ ಇಲ್ಲಿ ಚಿಗುರಿದೆ ನೋಡ್ಬೋದು. ಇದು ನಾನು ಕಟ್ಟಿದ್ದಲ್ಲ, ಇದು ನರ್ಸರಿಯಿಂದ ತಂದಿದ್ದೆ, ನೋಡ್ಬೋದು. ಇಲ್ಲಿ ನೋಡ್ಬೋದು, ಇದು ಕಸಿ ಕಟ್ಟಿದ ಇನ್ನೊಂದು ಗಿಡ ಇಲ್ಲಿ ನೋಡ್ಬೋದು. ಇದು ಸಹ ಚಿಗುರಿದೆ, ತುಂಬ ಚೆನ್ನಾಗಿ ಚಿಗುರಿದೆ. ಇದನ್ನೀಗ ನಾನು ಪ್ಲಾಸ್ಟಿಕ್ಕನ್ನು ಹೀಗೆ ಇದಕ್ಕೆ ಸಿಕ್ಕಿಸ್ತೇನೆ. ಅದೊಂದಾಯಿತು. ಇದು ನೋಡ್ಬೋದು, ಇಲ್ಲಿ ಒಳಗಡೆ ಚಿಗುರಿದ್ದು ನೋಡ್ಬೋದು, ಇದು ಸಹ ಚಿಗುರಿದೆ. ಮೂರು ಗಿಡ ಆಯಿತು. ಈಗ ಇಲ್ಲಿ ಇನ್ನೊಂದು ನೋಡಿದ್ರೆ ಇದು ನೀವು ನೋಡ್ಬೋದು ಇಲ್ಲಿ. ಇದು ಆ್ಯಕ್ಚುಲಿ ರೂಟ್ ಸ್ಟಾಕ್ ಇದು, ಅದು ನನಗೆ ಅಗತ್ಯ ಇಲ್ಲ. ಇಲ್ಲಿ ನೋಡ್ಬೋದು, ಚಿಗುರಿದೆ ಚೆನ್ನಾಗಿ. ಇದನ್ನು ನಾನು ಪುನಃ ಇದಕ್ಕೆ ಹಾಕಿ ಇಡ್ತೇನೆ. ಸ್ವಲ್ಪ ಇದಾಯಿತು. ನೆಕ್ಸ್ಟ್ ನೋಡೋದಿದ್ರೆ ಇಲ್ಲಿ ಯಾವುದಿಲ್ಲ. ಇಲ್ಲಿ ನೋಡ್ಬೋದು, ಇದು ಸಹ ನಾನು ಲಾಸ್ಟ್ ಟೈಮ್ ಕಟ್ಟಿದ್ದೆ, ಚಿಗುರಿದೆ. ಇದು ಸಕ್ಸಸ್ ಆಗಿದೆ. ಸಕ್ಸಸ್ ಆಗಿದೆ. ಇಲ್ಲಿದು ನೋಡಿದ್ರೆ ಸ್ನೇಹಿತರೆ, ಇದು ಸಹ ಇಲ್ಲಿ ಚಿಗುರಿದೆ, ನೀವು ನೋಡ್ಬೋದು. ಇದು ಸಹ ಚಿಗುರಿದೆ. ಕಸಿ ಕಟ್ಟಿದ್ದು ಸಕ್ಸಸ್ ಆಗಿ. ಇದು ಗಿಡ, ಇದು ಹಳೆ ಗಿಡಗಳೇ. ಇಲ್ಲಿ ಸಕ್ಸಸ್ ಆಗಿದೆ. ಇದು ಆ್ಯಕ್ಚುಲಿ ಇಲ್ಲಿ ನೋಡಿದ್ರೆ ನೋಡ್ಬೋದು, ಇದು ಸಹ ಚಿಗುರಿದೆ ಇಲ್ಲಿ ನೋಡಿದ್ರೆ. ಇದನ್ನೀಗ ನಾನು ಪುನಃ ಇದೇ ಪ್ಲಾಸ್ಟಿಕ್ಕನ್ನು ಇದೇ ಪ್ಲಾಸ್ಟಿಕ್ಕನ್ನು ಇದಕ್ಕೆ ಸಿಕ್ಕಿಸಿ ಇಡ್ತೇನೆ. ಈಗ ಇನ್ನೊಂದು ನೋಡುವ. ಇದು ಸಹ ನೋಡಿ ಸಕ್ಸಸ್ ಆಗಿದೆ. ಆ್ಯಕ್ಚುಲಿ ನನಗಿಷ್ಟು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟು ಸಕ್ಸಸ್ ಆಗ್ತದೆ ಅಂತ. ಇದನ್ನು ಸರಿಯಾಗಿ ಇದಕ್ಕೆ ಸಿಕ್ಕಿಸ್ತೇನೆ. ಇದನ್ನು ಅದಾಯಿತು. ನೆಕ್ಸ್ಟ್ ಇನ್ನು ಈ ಕಡೆ ಎಲ್ಲಿ ಸಹ ಇಲ್ಲ. ಇಲ್ಲಿ ಒಂದು ಎರಡಿದೆ, ನೋಡುವ. ಇದು ಮೊಲ ನೋಡ್ಬೋದು ಸ್ನೇಹಿತರೆ, ಮೊಲ ಓಡ್ತಾ ಇದೆ, ಕಾಡು ಮೊಲ ಅದು. ಇದು ನೋಡ್ಬೋದು, ಇದು ಸಹ ಗ್ರೋತ್ ಅಷ್ಟಾಗ್ಲಿಲ್ಲ, ಬಟ್ ಸಾಯ್ಲಿಲ್ಲ. ಇದು ಸಕ್ಸಸ್ ಆಗ್ತದೆ. ಇದು ಇಲ್ಲಿ ನೋಡ್ಬೋದು, ನಾನು ಕಳೆಸರ್ತಿ ಕಟ್ಟಿ ಹೋದ ಗಿಡ ಎಷ್ಟು ಚೆನ್ನಾಗಿ ಮೇಲೆ ಹೋಗಿದೆ ಅಂತ. ಇದನ್ನು ಸಹ ನೀವು ನೋಡಿದ್ರೆ ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ. ಇದು ಕಳಸರ್ತಿ ಕಟ್ಟಿ ಹೋದ ಗಿಡ ಮೋಸ್ಟ್ಲಿ ಈ ಹಾಳೆ ಬಿದ್ದು ಇದಿಲ್ಲಿ ಸತ್ತೋಗಿದೆ. ಇದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಕಸಿ ಕಟ್ತೇನೆ. ಈಗ ಇಲ್ಲಿ ಮುಂದೆ ನೋಡಿದ್ರೆ ಇದು ಸಹ ನಾನು ಕಟ್ಟಿ ಹೋದ ಕಸಿ ಇಲ್ಲಿ ನೋಡ್ಬೋದು. ಇದು ಸಹ ಅದರದ್ದು ಚಿಗುರು ಬರ್ತಾ ಇದೆ. ಚಿಗುರು ಬರ್ತಾ ಇದೆ. ಆ್ಯಕ್ಚುಲಿ ನಾವು ಇದನ್ನು ಸ್ಟಾರ್ಟಿಂಗಲ್ಲಿ ಮೇಂಟೈನ್ ಮಾಡಲಿಲ್ಲ, ಹಾಗಾಗಿ ಗಿಡಗಳೆಲ್ಲ ಜಾಸ್ತಿ ಸತ್ತು ಹೋಗಿದೆ. ಇಲ್ಲಿ ಸಹ ಇದನ್ನು ನೋಡಿದರೆ ನಾನು ಲಾಸ್ಟ್ ಟೈಮ್ ಇದಕ್ಕೆ ಕಸಿ ಕಟ್ಟಿ ಹೋಗಿದ್ದೆ, ನೋಡ್ಬೋದು ಚಿಗುರಿದೆ. ಇದಕ್ಕೆ ಸಕ್ಸಸ್ ರೇಟ್ ನನಗೆ ಸ್ಯಾಟಿಸ್ಫೈ ಇದೆ ಸ್ನೇಹಿತರೆ. ನಾನು ಇಷ್ಟು ಕಟ್ಟಿದ್ದಕ್ಕೆ ಇಷ್ಟು ಗಿಡಗಳು ಓಹ್, ಇಷ್ಟು ಬದುಕಿದೆ. ಲಾಸ್ಟ್ ಒಂದೆರಡು ಗಿಡ ತೋರಿಸ್ತೇನೆ ನೋಡಿ, ಈ ವಿಡಿಯೋ ಸ್ಟಾಪ್ ಮಾಡೋಣ. ನೋಡ್ಬೋದು, ಇದು ಸಹ ಕೆಳಗಡೆ ಚಿಗುರು ಬಂದಿದೆ, ಅದನ್ನು ತೆಗೆದು ಬಿಡ್ತೇನೆ. ನೋಡ್ಬೋದು, ಇದು ಸಾಯಲಿಲ್ಲ, ಚಿಗುರು ಹಂಗೇನೆ ಗ್ರೀನ್ ಇದೆ ಅಂತ ಹೇಳಿದ್ರೆ ಇದು ಸಕ್ಸಸ್ ಆಗ್ತದೆ. ಇಲ್ಲಿ ನೀವು ನೋಡಿದ್ರೆ ಇದು ಇದು ವೈಲ್ಡ್ ಬೀಳ್ಗಳೆಲ್ಲ ನಮ್ಗೆ ಬೇಡ ಆ್ಯಕ್ಚುಲಿ. ಅದೀಗ ಇಲ್ಲಿ ಕಟ್ ಮಾಡಿದೇನೆ ಸಾಯ್ತದೆ. ಇಲ್ಲಿ ನೋಡ್ಬೋದು, ಇದು ಸಹ ಇಲ್ಲಿ ಚಿಗುರಿದೆ, ಗ್ರೀನ್ ಇದೆ, ಹಾಗಾಗಿ ಏನು ತೊಂದರೆ ಇಲ್ಲ, ಇದು ಸಹ ಬರ್ತದೆ ಅಂತ ಹೇಳಿದರೆ ನಾನು ಕಟ್ಟಿದ್ರಲ್ಲಿ ಸಕ್ಸಸ್ ರೇಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿದರೆ ಬೇರೆ ಗಿಡಕ್ಕೆ ಕಂಪೇರ್ ಮಾಡಿದರೆ ಕಾಳು ಮೆಣಸಿನಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಇದೆ, ಹಾಗಾಗಿ ಅದೆಲ್ಲ ಸಕ್ಸಸ್ ಆಗಿದೆ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡಿದ್ರಿ ಅಂತ ಆದರೆ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ.